ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ Bengaluru U A S B YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮೊಂದಿಗೆ ತಾಲೂಕು ಮಟ್ಟದ ಯುವ ರೈತ ಮಹಿಳೆ ಹಾಗೂ ಯುವ ರೈತ ಪ್ರಶಸ್ತಿ ದೊರಕಿರುವ ಇಬ್ಬರು ನಮ್ಮ ಜೊತೆ ಇದ್ದಾರೆ. ಒಬ್ಬರು ನಾಗಶ್ರೀ ಅವರು, ಒಬ್ಬರು ದಾನಿಯಾದವ್ ಅಂತ. ಬನ್ನಿ, ಅವರ ಅನುಭವವನ್ನು ತಿಳಿದುಕೊಳ್ಳೋಣ. ನಮಸ್ತೆ. ನಮಸ್ತೆ ಸರ್. ಫಸ್ಟ್ನೇದಾಗಿ ನಿಮ್ಮಿಬ್ಬರಿಗೂ ಪ್ರಶಸ್ತಿ ದೊರಕಿರೋದಕ್ಕೆ ಅಭಿನಂದನೆಗಳು.
Thank you.
ಹೇಗೆ ಅನ್ನಿಸ್ತಿದೆ ಮ್ಯಾಮ್ ನಿಮಗೆ?
ಪ್ರೌಡ್ ಫೀಲ್ ಆಗ್ತಿದೆ ಆ್ಯಸ್ ಅ ಫಾರ್ಮರ್ ಡಾಟರ್. ಈ ಒಂದು ಪ್ರಶಸ್ತಿ ಇದೆ ಅಂತ ನನಗೆ ಇತ್ತೀಚೆಗೆ ಗೊತ್ತಾಯಿತು. ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ, ಈ ಮಟ್ಟಕ್ಕೆ ಸಾಧನೆ ಮಾಡಿದ್ದೀವಿ, ಒಬ್ಬರಿಗೆ ಇನ್ಸ್ಪಿರೇಷನ್ ಆಗಿದ್ದೀವಿ ಅಂತ ತುಂಬ ಖುಷಿ ಆಗ್ತಿದೆ. ಇನ್ನೂ ಏನು ಡಿಸ್ಟಿಕ್ ಲೆವೆಲ್ಗೆ ಸೆಲೆಕ್ಟ್ ಆಗಬೇಕನ್ನೋ ಒಂದು ನಮಗೂ ಇನ್ಸ್ಪೈರ್ ಆಗಿದೆ. ಅವರು ಡಿಸ್ಟಿಕ್ ಲೆವೆಲ್ ಯಾರು ಸೆಲೆಕ್ಟ್ ಆಗಿದೆಯಲ್ಲ ಅವ್ರು ಅವಾರ್ಡ್ ತೊಗೊಂಡಿದ್ದು ನೋಡಿ ನಾವು ನೆಕ್ಸ್ಟ್ ಟೈಮ್ ಈಗ ಆಗಿಲ್ಲ ಅಂತಂದರೂ ಅಟ್ಲೀಸ್ಟ್ ಟೂ ಇಯರ್ಸ್ಗಾದ್ರು ಟ್ರೈ ಮಾಡ್ತೀವಿ ಜಿಲ್ಲಾ ಮಟ್ಟದ ಏನು ತೊಗೊಳ್ಳೋಕ್ಕೆ ಪ್ರಶಸ್ತಿನ. ತುಂಬ ಖುಷಿ ಆಗ್ತಿದೆ.
ಏನು ಏನೇನು ಬೆಳೆ ಬೆಳೀತಿದ್ದೀರಾ ಮೇಡಮ್ ನೀವು?
ನಾವು ತೆಂಗು, ಅಡಿಕೆ, ಬಾಳೆ, ಇನ್ನು
ಒಟ್ಟಾಗಿ ಸಮಗ್ರ ಕೃಷಿ.
ಸಮಗ್ರ ಕೃಷಿ ಎಲ್ಲ ಬೆಳಿತೀವಿ.
ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು ಟೋಟಲಾಗಿ ಹತ್ತು ಎಕರೆ ಇದೆ. ನಾಲ್ಕು ಸಾವಿರ ಅಡಿಕೆ ಗಿಡ ಇದೆ. ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ತೆಂಗಿನ ತೆಂಗು ಇದಾಗುತ್ತೆ ನಮಗೆ.
ಎಷ್ಟು ವರ್ಷದಿಂದ ನೀವು ಕೃಷಿಯಲ್ಲಿ ತೊಡಗಿದ್ದೀರಾ?
ನಾನು I think ನನಗೆ ಬುದ್ಧಿ ಬಂದಾಗಿಂದ ಹೈಸ್ಕೂಲಿಂದ ನಾನು ಇರೋದು. ಬಟ್ ನಮ್ಮ ಫಾದರ್ ಒಂದು ನನಗೆ ಟ್ವೆಂಟಿ ತ್ರೀ ಇಯರ್ಸ್ ಅಂದರೆ ಒಂದೊಂದು ಫಿಫ್ಟಿ ಇಯರ್ಸಿಂದ ಅವರು ಕೃಷಿ ಇದ್ದಾರೆ.
ಕೃಷಿಯಲ್ಲಿ ತೊಡಗಿದ್ದಾರೆ.
ಹ್ಞೂ
ನಿಮ್ಗೆ ಹೆಂಗೆ ಈ ಇಂಟ್ರೆಸ್ಟ್ ಬಂತು ಮ್ಯಾಮ್, ನೀವು ಫಾರ್ಮಿಂಗ್ ಮಾಡಬೇಕು ಅಂತ?
ಹೆಂಗಂತಂದರೆ ಇವಾಗ ಏನೇ ಓದಿದ್ರು ನಾವು ಆ್ಯಸ್ ಎ ಫಾರ್ಮರ್ ಡಾಟರ್ ಆಗಿ ನಾವೇನು ನಮ್ಮದು ಇದು ಇರುತ್ತಲ್ವ, ಇವಾಗ ಏನು ಕಲಿಬೇಕಲ್ವ, ಹಂಗಾಗಿ ನಮಗೆ ನಮ್ಮ ಅಪ್ಪಾಜಿ ಚಿಕ್ಕ ಹುಡುಗರಿಂದ ತೆಂಗಾಗಿರ್ಬೋದು, ಅಡಿಕೆ ಆಗಿರ್ಬೋದು, ನಮಗೆ ಮೊದಲಿಂದನೇ ನಮಗೆ ಇಂಟ್ರೆಸ್ಟ್ ಬಂತು ಅದ್ರ ಬಗ್ಗೆ ಎಲ್ಲ. ಹೇಗೆ ಏನು ಅಂದರೆ ಇದರಿಂದನೇ ದುಡಿಬೋದು. ಇವಾಗ ಓದೋದು ಓದಿದ ಮಕ್ಕಳೆಲ್ಲ ಯಾರೂ ಇವಾಗ ಇಂಟ್ರೆಸ್ಟ್ ಕೊಡಲ್ಲ ಕೃಷಿಗೆ.
ಅದೇ ಮೇನು, ಯಾಕಂದರೆ ಯುವ ಜನತೆ ಸ್ವಲ್ಪ ಕಮ್ಮಿನೇ ಕೃಷಿ ಕಡೆ ಒಲವು.
ಹಾಂ,
ನಿಮಗೆ ಚಿಕ್ಕ ವಯಸ್ಸಿಂದನೂ ಕೃಷಿ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಬಂತಲ್ಲ, ಅಂದರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದನಾ ಅಥವಾ ನಿಮಗೆ ಮುಂಚೆಯಿಂದನೂ ತಾನಾಗೇನೆ ಇಂಟ್ರೆಸ್ಟ್ ಇತ್ತಾ?
ಹೌದು. ಯಾ, ಬ್ಯಾಕ್ಗ್ರೌಂಡ್ ಇದೆ ನಮಗೆ. ತಾನಾಗೇ ಸ್ವಲ್ಪ ಇತ್ತು. ಬಟ್ ಯಾವಾಗ ನಾವು ಸ್ವಲ್ಪ ನಮಗೆ ಅಪ್ಪಾಜಿ ಎಲ್ಲ ಗೈಡ್ ಮಾಡಿದ್ರು, ಅವಾಗ ಜಾಸ್ತಿ ಇಂಟ್ರೆಸ್ಟ್ ಬಂದು ನಾನು ಒಲ್ ಒಲವಿತ್ತು ನನಗೆ.
ನೀವು ಯುವ ನಿಮ್ಮ ಹಾಗೆ ಯುವ ಜನತೆಗೆ ಕೃಷಿ ಬಗ್ಗೆ ಏನು ಹೇಳಲು ಇಷ್ಟಪಡ್ತೀರಾ ಮೇಡಮ್?
ಇವಾಗ ಆ್ಯಸ್ ಅ ಮಾಸ್ಟರ್ಸ್, ನಾನು ಮಾಸ್ಟರ್ಸ್ ಬಯೋಟೆಕ್ನಾಲಜಿ ಕಂಪ್ಲೀಟ್ ಆಗಿದೆ. ನಾನು ಆ್ಯಸ್ ಅ ಮಾಸ್ಟರ್ಸ್ ಸ್ಟೂಡೆಂಟ್. ಇವಾಗ ಯಾವುದೋ ಒಂದು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಯಾವುದೋ ಒಂದು ಕಂಪ್ನಿಗೆ ಹೋಗಿ ಯಾವುದೋ ಅವ್ರ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ನಾವೇ ಓನಾಗಿ ಏನೋ ಕ್ರಿಯೇಟ್ ಮಾಡ್ಬೋದು. ಯಾಕಂತಂದರೆ ರೈತ ಅಂತಂದರೆ ಒಂದು ಸ್ಲ್ಯಾಂಗ್ ಇದೆ, ರೈತನ ಗತ್ತು ದೇಶಕ್ಕೆ ಗೊತ್ತು ಅಂತ. ಸೊ ನಾವು ಜಗತ್ತಿಗೆ ಅಂದರೆ ದೇಶಕ್ಕೆ ಅನ್ನ ಕೊಡೋ ನಾವು ನಾವೇನಕ್ಕೆ ಬೇರೆಯವ್ರ ಕಡೆ ಕೆಲ ಕೆಳಗೆ ಕೆಲಸ ಮಾಡಬೇಕು? ನಮ್ಮದೇ ಒಂದು ಸ್ಟಾರ್ಟ್ ಸ್ಟಾರ್ಟಪ್ ಕಂಪ್ನಿ ಮಾಡ್ಕೋಬೋದಲ್ವ ಆ್ಯಸ್ ಅ ಫಾರ್ಮರ್ ಅಥವಾ ಫಾರ್ಮರ್ ಡಾಟರ್. ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ಕೆ ನ್ಯೂಸ್ ಪೇಪರಲ್ಲಿ ನೋಡಿದೆ ನಾನು, ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಒಂದು ಸಬ್ಸಿಡೀಸ್ ಎಲ್ಲ ಬರ್ತಿದೆ ಸ್ಟಾರ್ಟಪ್ ಮಾಡಲಿಕ್ಕೆ ಯುವ ಜನತೆಗೇನೆ. ಸೊ ಅವರೆಲ್ಲ ಪ್ರೊವೋಕ್ ಮಾಡುವಾಗ ನಾವು why can't we try ಅಂತ ನನ್ಗೆ ಅನಿಸುತ್ತೆ.
ನಿಮಗೇನಾದ್ರು ಫ್ಯೂಚರ್ ಪ್ಲ್ಯಾನ್ಸ್ ಇದೆಯಾ, ಸ್ಟಾರ್ಟಪ್ ಎಲ್ಲ ಸೆಟ್ ಮಾಡಬೇಕು, ಎಂಟರ್ಪ್ರೈಸ್ ಸೆಟ್ ಮಾಡಬೇಕು ಅಂತ?
ಯಾ, ನಮ್ಮನೇಲಿ ಗೈಡ್ ಮಾಡ್ತಿದ್ದಾರೆ, ಮಾಡೋಂಗಿದ್ರೆ ಮಾಡು ಅಂತ. I will try.
ಓಕೆ, Krishi mela ಹೇಗೆ ಅನ್ನಿಸ್ತಿದೆ?
ತುಂಬ ಖುಷಿ ಆಯಿತು. ಐ ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹೀಗೆಲ್ಲ ಇರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಹೇಳ್ತಿಲ್ವ, ನನಗೆ ನನಗೆ ಗೊತ್ತೇ ಇರಲಿಲ್ಲ ಎಲ್ಲ ಪ್ರಶಸ್ತಿ ಇರುತ್ತೆ ಅಂತ. ನಾನು ಜಿಲ್ಲಾ ಮಟ್ಟದ ಅವರು ಪ್ರಶಸ್ತಿ ತೊಗೊಂಡ್ಮೇಲೆ ನನಗೆ ಅನ್ನಿಸ್ತಾ ಇದೆ, ನಾನು ಜಿಲ್ಲಾ ಮಟ್ಟಕ್ಕೆ ತಗೊಳ್ಳೋ ಥರ ಬೆಳಿಬೇಕು, ಇನ್ನೂ ನಾವು ಗ್ರೋ ಆಗಬೇಕು ಕೃಷಿಯಲ್ಲಿ ಅಂತ. ಯಾ,
ಹೀಗೆ ಇನ್ಸ್ಪಿರೇಷನ್ ಆಗಿ ಯಂಗ್ Farmers ಇಗೆ ಮುಂದೆ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಎಲ್ಲ ಥರ ಪ್ರಶಸ್ತಿಗಳು ನಿಮಗೆ ಸಿಗಲಿ ಅಂತ ನಾವು ಆಶಿಸ್ತೀವಿ.
thank you ma'am, thank you.
Sir, ನೀವೇನು ಬೆಳೀತಾ ಇದ್ದೀರಾ ಸರ್?
ದಾಳಿಂಬೆ ಮತ್ತು ರೇಷ್ಮೆ ಈ ಥರ ನರ್ಸರಿ, ಟೊಮೊಟೊ, ಹಣ್ಣಿನ ಗಿಡ ನರ್ಸರಿ ಎಲ್ಲ ಮಾಡ್ತಾಯಿದ್ವಿ.
ಎಷ್ಟು ವರ್ಷದಿಂದ ಕೃಷಿಯಲ್ಲಿದ್ದೀರಾ ಸರ್?
ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಸರ್, ಹೇಗೆ ಅನಿಸುತ್ತೆ ಕೃಷಿಯಲ್ಲಿ ನೀವಿದ್ದೀರಾ, ಇಷ್ಟೊಂದೆಲ್ಲ ಬೆಳೆಗಳು ಬೆಳೀತಿದ್ದೀರಾ, ಬೇರೆ ರೈತರಿಗೆ ಏನು ಹೇಳ್ಬೇಕಂತೀರಾ?
ಹಾಂ ಮೇಡಮ್, ಎಲ್ಲ ಯುವಕರು ಕೃಷಿ ಮಾಡ್ಬೋದು. ಮತ್ತು ದಾಳಿಂಬೆ, ರೇಷ್ಮೆ ಈ ಥರ ತುಂಬ ಲಾಭದಾಯಕ ಇದೆ. ತೆಂಗು, ಅಡಿಕೆ ಈ ಥರ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗ್ಬೋದು. ಹಾಂ
ಸರ್, ನೀವೇನೇನು ತಂತ್ರಜ್ಞಾನಗಳು ನಿಮ್ಮ ಹೊಲದಲ್ಲಿ ಅಳವಡಿಸ್ಕೊಂಡಿದ್ದೀರಾ ಸರ್?
ಮೇಡಮ್, ಸೋಲಾರ್ ಬೋರ್ವೆಲ್ ಇದೆ, ಮತ್ತು ಸೋಲಾರ್ ಕರೆಂಟ್ ದಾಳಿಂಬೆಗೆ, ಮತ್ತು ರೇಷ್ಮೆ ಶೆಡ್ ಈ ಥರ ಇದೆ ಮೇಡಮ್. ಇಷ್ಟು.
ಸರ್, Krishi mela ಕ್ಕೆ ಇದೇ ಮೊದಲನೇ ಬಾರಿ ನೀವು ಬಂದಿರೋದಾ ಅಥವಾ ತುಂಬ ಸಲದಿಂದ ಬರ್ ಹೇಗೆ ಅನ್ನಿಸ್ತಿದೆ ಸರ್ Krishi mela?
ಹಾಂ ಮೇಡಮ್, ಮೊದಲನೇ ಮೊದಲನೇ ಬಾರಿ ಬಂದಿರೋದು. ಮೇಡಮ್, ತುಂಬ ಖುಷಿ ಆಯಿತು, ಚೆನ್ನಾಗಿದೆ. ಎಲ್ಲ ನೋಡಿ ರೈತರಿಗೆ ತುಂಬ ಅನುಕೂಲ ಆಗೋ ಥರ ಇದೆ ಸರಿ.
ನಿಮ್ಮ ನಿಮಗೆ ಪ್ರಶಸ್ತಿ ಸಿಕ್ಕಿರೋದು ಹೇಗೆ ಅನ್ನಿಸ್ತಿದೆ ಸರ್?
ತುಂಬ ಖುಷಿ ಆಯಿತು ಮೇಡಮ್.
ರೈತರಿಗೆ ಏನು ಹೇಳ್ಬೇಕಂತ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ಎಲ್ಲ ರೈತರು ಈ ಥರ ಬೆಳೆಗಳು ಮಾಡಿದ್ರೆ ತುಂಬ ಅನುಕೂಲ. ಮಾತಾಡೋದು.
ಇಬ್ಬರು ಬಂದು ನಿಮ್ಮ ಅನುಭವನ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.